ಪಾಂಡವಪುರ ಪಟ್ಟಣದ ಬಿಜಿಎಸ್ ಶಾಲೆಯಲ್ಲಿ ಶಿಕ್ಷಣ ಇಲಾಖೆ ಮಂಡ್ಯ ವತಿಯಿಂದ ಜಿಲ್ಲೆಯ ಏಳು ತಾಲೂಕುಗಳ ವಿದ್ಯಾರ್ಥಿಗಳ ಸ್ಪರ್ಧಾತ್ಮಕ ನಾಟಕ ಸ್ಪರ್ಧೆ ನಡೆದಿತ್ತು. ಈ ಸ್ಪರ್ಧೆಯಲ್ಲಿ ಪಾಂಡವಪುರ ಬಿಜಿಎಸ್ ಶಾಲೆಯ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಅಲ್ಲದೆ ಬಿಜಿಎಸ್ ಶಾಲೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಕಚೇರಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸಲಾಯಿತು. ಕಾರ್ಯಕ್ರಮವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿ ಅವರ ಮಹಾಸ್ವಾಮೀಜಿಯವರ ಪುತ್ಥಳಿಗೆ ಪೂಜೆ ಸಲ್ಲಿಸುವ ಮೂಲಕ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬೆಳ್ಳಾಳ ಮಲ್ಲೇಶ್ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಬಿಜಿಎಸ್ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣಗೌಡ ಅವರು, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿಜ್ಞಾನ ವಿಚಾರಗೋಷ್ಠಿ, ನಾಟಕ ಹಾಗೂ ವಸ್ತು ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದು ಸಂಸ್ಥೆಗೆ ಗೌರವ ತಂದುಕೊಟ್ಟಿದ್ದಾರೆ. ಮಕ್ಕಳು ಮತ್ತು ಶಿಕ್ಷಕರ ಶ್ರಮದಿಂದ ಈ ಸಾಧನೆ ಸಾಧ್ಯವಾಗಿದೆ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಸಂಸ್ಕೃತಿ ಸಂಸ್ಕಾರ ಕಲಿಸಲಾಗುತ್ತಿದೆ ಎಂದು ಅವರು ಇದೇ ವೇಳೆ ತಿಳಿಸಿದರು. ಜೆಡಿಎಸ್ ಮುಖಂಡ ಎಸ್ ಎ ಮಲ್ಲೇಶ್ ಮಾತನಾಡಿ, ಡಾಕ್ಟರ್ ರಾಮಕೃಷ್ಣಗೌಡರ ನೇತೃತ್ವದಲ್ಲಿ ಬಿಜಿಎಸ್ ಶಾಲೆ ಮಕ್ಕಳಿಗೆ ಕ್ರೀಡೆ, ಕಲೆಗೆ ಒತ್ತು ನೀಡಿ ಅವರಿಗೆ ಸಂಸ್ಕೃತಿ ಸಂಸ್ಕಾರ ಕಲಿಸಲಾಗುತ್ತಿದೆ ಹಾಗೂ ಶಿಕ್ಷಣದ ಎಲ್ಲ ಕ್ಷೇತ್ರಗಳಲ್ಲಿ ಉತ್ತೇಜನ ನೀಡುತ್ತಿರುವುದು ಶ್ಲಾಘನೀಯ. ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡುತ್ತಿರುವುದು ಕೂಡ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜ್ ಮಾತನಾಡಿ, ಗುರುಗಳು ಕಟ್ಟಿರುವ ಈ ಮಠದಲ್ಲಿ ಶಿಕ್ಷಣ ಜೊತೆಗೆ ಸಂಸ್ಕಾರಕ್ಕೂ ಮಹತ್ವ ನೀಡಲಾಗಿದೆ. ಡಾಕ್ಟರ್ ರಾಮಕೃಷ್ಣೇಗೌಡರ ಪರಿಶ್ರಮದಿಂದಾಗಿ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಉನ್ನತ ಮಟ್ಟದ ಸಾಧನೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ಬಿಜೆಪಿ ತಾಲೂಕು ಅಧ್ಯಕ್ಷ ಧನಂಜಯ, ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಕಾಂಗ್ರೆಸ್ ಮುಖಂಡ ಕಣಿವೆ ರಾಮು, ಪತ್ರಕರ್ತರಾದ N Krishnegowda, S Jayaram, Vishwanath, Channamadu, H K Manjunath, Madhu B Gowda, ರೈತ ಸಂಘದ ಮುಖಂಡ ಎಚ್ ಎನ್ ವಿಜಯಕುಮಾರ್, ಪ್ರಾಂಶುಪಾಲರು ಹಾಗೂ ಶಿಕ್ಷಕ ವರ್ಗದವರು ಉಪಸ್ಥಿತರಿದ್ದರು. ಪಾಂಡವಪುರ ಬಿಜಿಎಸ್ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದು, ಮುಂದಿನ ಹಂತದಲ್ಲಿಯೂ ಕೀರ್ತಿಯನ್ನು ತಂದು ಶಾಲೆಗೆ ಶಾಲೆಗೆ ಕೀರ್ತಿ ತರಲಿ ಎಂದು ಗಣ್ಯರು ಶುಭ ಹಾರೈಸಿದರು.
ಜಿ ಎಸ್ ಪಾಂಡವಪುರ ಶಾಲೆಯ ನಮ್ಮ ಎಲ್ಲ ಮಕ್ಕಳು ಮಂಡ್ಯ ಜಿಲ್ಲಾದ್ಯಂತ ನಡೆದಂಥ ಕಾಂಪಿಟೇಟಿವ್ ಡ್ರಾಮಾ ಸ್ಪರ್ಧೆಯಲ್ಲಿ ಬಹುಶಃ ಏಳು ತಾಲೂಕಿನಿಂದ ಭಾಗವಹಿಸಿದಂಥ ಎಲ್ಲ ಸ್ಪರ್ಧಿಗಳ ಮೀರಿಸಿ ಬಿ ಜಿ ಎಸ್ ಶಾಲೆಯವರು ಪ್ರಥಮ ಬಹುಮಾನವನ್ನು ಪಡೆದು ಸ್ಟೇಟ್ ಲೆವೆಲ್ಗೆ ಆಯ್ಕೆಯಾಗಿದ್ದಾರೆ. ಭಾಳ ಸಂತೋಷ ಪಡುವಂಥ ವಿಚಾರ. ನಿಮಗೆಲ್ಲ ಗೊತ್ತಿದೆ, ಬಿ ಜಿ ಎಸ್ ಅಂದರೆ ಬರೀ ಪಾಠ ಹೇಳೋದು, ಪಾಸ್ ಮಾಡೋದು ಎರಡೇ ಅಲ್ಲ, ಬೇರೆ ಬೇರೆ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಮಕ್ಕಳು ಆಸಕ್ತಿ ಇದ್ದಾರೆ ಮತ್ತು ಹೆಚ್ಚು ಸಾಧನೆಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ನಮ್ಮ ಶಿಕ್ಷಣ ಸಂಸ್ಥೆ ಪರವಾಗಿ ಎಲ್ಲ ಮಕ್ಕಳಿಗೆ, ಇದ್ರ ಜೊತೆಗೆ ಮಕ್ಕಳನ್ನು ತಯಾರು ಮಾಡಿದಂಥ ಶಿಕ್ಷಕರು ಅವರಿಗೆ ಧನ್ಯವಾದ ಹೇಳಲೇಬೇಕು. ಅವರು ಕೂಡ ಒಂದು ಕಾಲದಲ್ಲಿ ಒಂದು ಒಳ್ಳೆಯ ಅವಾರ್ಡ್ ತಗೊಂಡಂಥ ಸಿನಿಮಾದ ಬಾಲನಟ, ಬಹುಶಃ ಅವರು ಇವತ್ತು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ಇದರಲ್ಲಿ ಹೆಚ್ಚು ಶ್ರಮವಹಿಸಿ ಎಲ್ಲ ಶಿಕ್ಷಕರು ಇದ್ರ ಜೊತೆಗೆ ದುಡಿದ್ರಿಂದ ಮಕ್ಕಳುಗಳ ಈ ಯಶಸ್ಸು ಭಾಳಷ್ಟು ವಿಶೇಷವಾಗಿದೆ ಅಂತ ಹೇಳೋ ಮಾತನ್ನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. Thank you. ಎಷ್ಟು? ಎಂಟು ಜನ ಮಕ್ಕಳುಗಳು ಭಾಗವಹಿಸಿದ್ದಾರೆ. ನಾಟಕ ಮಿನುಗುತ್ತಾರೆ ಕಲ್ಪನಾ ಚಾವಲಾರ್ದವರು ಸಂಬಂಧಪಟ್ಟಂಥ ನಾಟಕ. ಹಾಗಾಗಿ ಜಿಲ್ಲೆಯಲ್ಲಿ ಪ್ರಥಮ ಬಹುಮಾನ ಪಡೆದು ರಾಜ್ಯಕ್ಕೆ ಆಯ್ಕೆ ಆಗಿದ್ದಾರೆ. ಅದು ತುಂಬ ಸಂತೋಷ ಪಡೋದು ಮತ್ತು ಹೆಮ್ಮೆ ಪಡುವಂಥ ವಿಚಾರ. ಶಾಲೆಗಷ್ಟಲ್ಲ, ಅವ್ರ ವೈಯಕ್ತಿಕವಾಗೂ ಕೂಡ ಅವರ ಪ್ರತಿಭೆಗಳನ್ನು ಮುಂದಿನ ದಿನದಲ್ಲಿ ಹೊರಹೊಮ್ಸೋದಕ್ಕೆ ಇದೊಂದು ವೇದಿಕೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಜೈ ಶ್ರೀ ಗುರು.
ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರನ್ನು ಸ್ಮರಿಸುತ್ತಾ, ಬಂಧುಗಳೇ, ನಮ್ಮ ಪಾಂಡವಪುರದಲ್ಲಿ ಬಿ ಜಿ ಎಸ್ ಶಾಲೆ ಪ್ರಾರಂಭ ಆದ ನಂತರ ನಮ್ಮ ಕಾರ್ಯದರ್ಶಿಗಳಾದಂಥ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಅನೇಕ ಚಟುವಟಿಕೆಗಳನ್ನು ಮಕ್ಕಳಿಗೆ ಧೈರ್ಯ ತುಂಬುವಂಥದ್ದು, ಅವರು ಮುಂದೆ ಆಟ ಪಾಠದಲ್ಲಿ ಒಂದೇ ಅಲ್ಲ, ಎಲ್ಲ ಕಾರ್ಯಕ್ರಮದಲ್ಲೂ ಹೆಚ್ಚಿನ ಆಸಕ್ತಿಯನ್ನು ಕೊಡುವಂಥದ್ದು ಅಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಸಂಸ್ಥೆ ಬೃಹತ್ಕಾರವಾಗಿ ಇವತ್ತು ಚುಂಚನಗಿರಿ ಸಂಸ್ಥೆ ದೇಶ ವಿದೇಶದಲ್ಲೂ ಕೂಡ ಇವತ್ತು ನಮ್ಮ ಆ ಕಾಲಭೈರವೇಶ್ವರನ ಬಾವುಟನ ರಾಜಾಜಿಸ್ತಾ ಇರ್ತದೆ. ಅದರಲ್ಲೂ ಕೂಡ ನಮ್ಮ ರಾಮಕೃಷ್ಣೇಗೌಡರು ಮಾಡಿರುವಂಥ ಸಂಸ್ಥೆಗಳಿಗೆ ನಾವು ಕೂಡ ಅನೇಕ ನಮ್ಮ ಪತ್ರಿಕಾ ಮಾಧ್ಯಮದವರು ನಾವು ಎಲ್ಲರೂ ಕೂಡ ಧಾರವಾಡ ಎಲ್ಲ ಕಡೆಗೂ ನಾವು ಹೋಗಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಭಾಳ ಮಿಗಿಲಾಗಿ ಭಾಳ ಅಚ್ಚುಕಟ್ಟಾದಂಥ ಸಿಬ್ಬಂದಿ ವರ್ಗದವ್ರನ್ನೂ ಕೂಡ ಅದೇ ರೀತಿ ತರಬೇತಿ ಕೊಟ್ಟು ಮಕ್ಕಳಿಗೆ ಮತ್ತು ಪೋಷಕರಿಗೆ ಮನತುಂಬುವಂಥ ವಿದ್ಯಾಭ್ಯಾಸವನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಅವರಿಗೆ ದೇವರು ಹೆಚ್ಚಿನ ರೀತಿಯಲ್ಲಿ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಿ ಈ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೀರ್ತಿ ತರ್ತಾರೆ ಅಂತೇಳಿ ಶುಭ ಕೋರಿ ನನ್ನ ಮಾತನ್ನು.
ಏನು ಈ ದಿನ ನಮ್ಮ ಪಾಂಡವಪುರದ ಬಿ ಜಿ ಎಸ್ ಕಾಲೇ ಹೈಸ್ಕೂಲು ಮತ್ತು ಕಾಲೇಜಿನಲ್ಲಿ ಹೊಸದಾಗಿ ಒಂದು ಆಫೀಸನ್ನು ಓಪನ್ ಮಾಡಿದ್ದಾರೆ ಈ ದಿನ. ಅದೇ ರೀತಿ ನಮ್ಮ ಬಿ ಜಿ ಎಸ್ ಕಾಲೇಜಿನ ಮಕ್ಕಳು ಎಲ್ಲ ಇತರ ಚಟುವಟಿಕೆಗಳು, ಶಿಕ್ಷಣ ಅಲ್ಲದೆ ಬೇರೆ ಚಟುವಟಿಕೆಗಳಲ್ಲೂ ಭಾಗವಹಿಸಿ ನಮ್ಮ ರಾಜ್ಯದಲ್ಲಿ ಭಾಗವಹಿಸಿ ಈಗ ನಮ್ಮ ಬಿ ಜಿ ಎಸ್ ಸ್ಕೂಲ್ಗೆ ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಸ್ಮರಿಸ್ಬೇಕಾದೇನು ಅಂದರೆ, ಸ್ವಾಮೀಜಿಯವರು ಕಟ್ಟಿದಂಥ ಮಠದಲ್ಲಿ ನಮ್ಮ ಸ ಸೆಕ್ರೆಟರಿಗಳಾದಂಥ ನಮ್ಮ ರಾಮಕೃಷ್ಣನವರು ಈ ಸಂಸ್ಥೆನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಶಿಕ್ಷಣ ಒಂದೇ ಅಲ್ಲ, ಎಲ್ಲ ರೀತಿಯ ಇತರ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಅದು ಅಲ್ಲದೆ ಈ ನಮ್ಮ ಸಂಸ್ಥೆಗೆ ಈಗ ಮಕ್ಕಳುಗಳು ಎಲ್ಲ ಪೇರೆಂಟ್ಸ್ಗಳು ನಾವು ನೋಡಿದ ಮಟ್ಟಿಗೆ ಇಲ್ಲಿ ಒಳ್ಳೊಳ್ಳೆ ಎಲ್ಲ ಪರ್ಸೆಂಟೇಜು ಎಲ್ಲ ಮಕ್ಕಳುಗಳು ತೆಗೆದು ಉದ್ ಉತ್ತೀರ್ಣರಾಗಿ ಒಳ್ಳೊಳ್ಳೆ ಮೆಡಿಕಲ್ ಆಗ್ಬೋದು, ಇದು ಇಂಜಿನಿಯರ್ ಕಾಲೇಜ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಎಲ್ಲ ಎಲ್ಲ ಇದಕ್ಕೂ ಹೋಗ್ತಾ ಇದ್ದಾರೆ. ಅದೇ ರೀತಿ ನಾವು ಇಲ್ಲಿ ಕೇಳ್ಕೊಳ್ಳೋದಷ್ಟೇ ರಾಮಕೃಷ್ಣನವ್ರಿಗೆ, ಇನ್ನು ಮುಂದೆನೂ ಸಹ ಒಂದು ಎಕ್ಸ್ಟ್ರಾ ಒಂದು ಜಾಗವನ್ನು ತೆಗೆದು ಇಲ್ಲಿ ಮಕ್ಕಳು ಬರೋದಕ್ಕೆ ಇನ್ನೂ ಅನುಕೂಲ ಆಗೋದಕ್ಕೆ ಇನ್ನೂ ಒಂದಷ್ಟು ಬಿಲ್ಡಿಂಗ್ಗಳನ್ನ ಪ್ರಾರಂಭಿಸಿ ಮುಂದೆ ಮಕ್ಕಳುಗಳಿಗೆ ಅನುಕೂಲ ಮಾಡಿಕೊಡ್ಲಿ. ಯಾಕೆಂದ್ರೆ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ ಇಲ್ಲಿ ಟೀಚರ್ಸು, ಒಳ್ಳೆ ಟೀಚರ್ಸ್ ಇದ್ದಾರೆ. ಮಕ್ಕಳುಗಳಿಗೆ ಒಳ್ಳೆ ಬುದ್ಧಿವಾದನ ಹೇಳ್ಕೊಂಡು ಪೇರೆಂಟ್ಸ್ಗಳಿಗೂ ಈಗ ತಿಂಗ್ ತಿಂಗಳಿಗೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇನೆ, ತಿಂಗ್ ತಿಂಗಳಿಗೆ ಪೇರೆಂಟ್ಸ್ ಕರೆಸಿ ಮಾತಾಡೋದೇ ಆಗಲಿ, ಮಕ್ಕಳುಗಳು ಏನು ಮಾಡ್ತಾ ಇದ್ದಾರೆ ಎಲ್ಲಾನು ಇತರ ಚಟುವಟಿಕೆಗಳಲ್ಲಿ ಏನಾಗ್ತಿದೆ ಎಲ್ಲಾನು ಅವ್ರಿಗೆ ಪೇರೆಂಟ್ಸ್ಗಳಿಗೆ ಎಲ್ಲಾನು ತಿಳಿಸ್ತಾ ಇದ್ದಾರೆ. ಆದ್ರಿಂದ ಮಕ್ಕಳುಗಳು ಈ ಸಂಸ್ಥೆಗೆ ಒಳ್ಳೆ ಹೆಸರು ತರಬೇಕು. ಹಾಗೇನೆ ಮುಂದೆ ಹೋಗಿ ಒಳ್ಳೊಳ್ಳೆ ಹುದ್ದೆಗೆ ಹೋದ್ಮೇಲೂ ಸಹ ಈ ಮಠನ ಮರೀದೇನೆ ಇಲ್ಲಿ ಸಹಾಯ ಮಾಡಬೇಕು. ಹಾಗೆ ಈ ಮಠಕ್ಕೆ ಹೆಸರು ತರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.